Welcome back to my another video. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂತಂದರೆ ಮೈಸೂರು ಬೋಂಡಾನ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬೇಕಾಗಿರುವ ಐಟಮ್ಸ್ಗಳನ್ನ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡಿ. 1 ಕಪ್ ಮೈದಾ ಹಿಟ್ಟಿಗೆ 1¼ ಕಪ್ ಆಗೋಷ್ಟು ಮೊಸರನ್ನ ತೊಗೋಬೇಕು. ಸ್ವಲ್ಪ ಜೀರಿಗೆ, ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಎಸಲಾಗೋಷ್ಟು ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಗೋಬೇಕು. ಕ್ಲೀನಾಗಿ ತೊಳೆದು ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇಷ್ಟು ಐಟಮ್ ಬೇಕಾಗುತ್ತೆ ನಾವು ಮೈಸೂರು ಬೋಂಡ ಮಾಡಲಿಕ್ಕೆ. ಸೊ ನಾವು ಇದನ್ನು ಇವಾಗ ಒಂದು ಹಿಟ್ಟನ್ನು ಕ್ಲೀನಾಗಿ ಕಲಿಸ್ಕೊಬೇಕು ಫಸ್ಟು. ಸೊ ನಾನು ನಿಮಗೆ ತೋರಿಸ್ತಿದ್ದೀನಿ, ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ನೀವು ಹಿಟ್ಟನ್ನ ಕ್ಲೀನಾಗಿ ಕಲಿಸ್ಕೋಬೇಕು. ನಾವು ಹಿಟ್ಟನ್ನು ಎಷ್ಟು ಸಾಫ್ಟಾಗಿ ಮಾಡ್ತೀವೋ ಬೋಂಡ ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ. ಸೊ ನಾನಿಲ್ಲಿ ಮೈದಾ ಹಿಟ್ಟಿಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿನ ತೊಗೊಂಡಿದ್ದೀನಿ. ಈ ಪೇಸ್ಟ್ ಬಂದುಬಿಟ್ಟು ಮೊಸರು, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿನ ಮೂರನ್ನೂ ನಾನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ನಾನು ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಮತ್ತು ನಾನು ಇದಕ್ಕೆ ಆ್ಯಕ್ಚುಲಿ ಸೋಡಾ ಹಾಕೋದನ್ನ ಮರ್ತಿದ್ದೆ ನಾನು, ಲಾಸ್ಟಲ್ಲಿ ನೆನಪಾಗಿ ಸೋಡಾನ ಹಾಕ್ಕೊಂಡೆ. ಸೊ ನೀವು ಕೂಡ ಸೋಡಾ ಹಾಕಿ ಮಿಕ್ಸ್ ಮಾಡಿ. ಸೋಡಾ ಹಾಕಿದರೆ ನಿಮಗೆ ಬೋಂಡ ಅನ್ನೋದು ಕ್ಲೀನಾಗಿ ಉಬ್ಬಿ ಬರುತ್ತೆ. ಯಾವುದೇ ಕಾರಣಕ್ಕೂ ಸೋಡಾನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಸೋಡಾ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ಆವಾಗಲೇ ನಿಮಗೆ ಬೋಂಡ ಅನ್ನೋದು ಕ್ಲೀನಾಗಿ ಉಬ್ಬಿ ಬರುತ್ತೆ. ಸೊ ಇಲ್ಲಿ ನಿಮಗೆ ನೀರು ಕಮ್ಮಿ ಅನಿಸಿದರೆ ನೀವು ಎಕ್ಸ್ಟ್ರಾ ನೀರು ಕೂಡ ಸೇರಿಸ್ಕೊಂಡು ಕ್ಲೀನಾಗಿ ಪೇಸ್ಟ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಈ ರೀತಿ ಬರೋವರೆಗೂ ಕ್ಲೀನಾಗಿ ಕಲಸಿ ಅದನ್ನು 10 to 115 ಮಿನಿಟ್ಸ್ವರೆಗೂ ಪಕ್ಕಕ್ಕೆ ತೆಗೆದಿಡ್ಕೋಬೇಕು. ಸೊ ನೋಡ್ತಾ ಇರ್ಬೋದು ನೀವು, ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಹಿಟ್ಟನ್ನ ಕ್ಲೀನಾಗಿ ಕಲಿಸ್ಕೋಬೇಕು. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು ಬಾಣಲಿನಲ್ಲಿ ಆಯಿಲ್ನ ಆಲ್ರೆಡಿ ಬೀಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಅದು ಹೀಟ್ ಆಗಿದ ತಕ್ಷಣ ಫುಲ್ಲು ಹೈ ಫ್ಲೇಮಲ್ಲಿ ನಾವು ಇದನ್ನು ಕುಕ್ ಮಾಡಬೇಕಾಗತ್ತೆ. ಸೊ ನಾವು ಇದನ್ನು ಯಾವುದೇ ಕಾರಣಕ್ಕೂ ಲೋ ಫ್ಲೇಮ್ ಮಾಡ್ಕೋಬಾರ್ದು. ಮೈದಾ ಆಗಿರೋದ್ರಿಂದ ಲೋ ಫ್ಲೇಮ್ ಮಾಡಿಕೊಂಡ್ರೆ ಎಣ್ಣೆ ಫುಲ್ ಹೀರ್ಕೊಂಡ್ಬಿಡತ್ತೆ. ಸೊ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋದ್ರಿಂದ ಅದು ಬೇಗ ಕ್ಲೀನಾಗಿ ಉಬ್ಬು ಬರುತ್ತೆ. ಎಷ್ಟು ಬೇಗ ಉಬ್ಬುತ್ತೋ ಅಷ್ಟು ಆಯಿಲು ಕಮ್ಮಿ ತೊಗೊಳುತ್ತೆ ಅದು. ಸೊ ನೋಡ್ತಾ ಇರ್ಬೋದು, ಇವಾಗ ಅದು ಎಣ್ಣೆ ಕಾದಿದೆಯಾ ಇಲ್ಲ ಅಂತ ಚೆಕ್ ಮಾಡೋಕ್ಕೋಸ್ಕರ ನಾನು ಒಂದನ್ನು ಹಾಕಿ ನೋಡ್ತಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಹಾಕಿದ ತಕ್ಷಣ ಮೇಲೆ ಉಬ್ಬಿ ಬಂದ್ಬಿಡಬೇಕು. ಸೊ ಆ ರೀತಿ ಬಂದಾಗ ನಾವು ಈ ರೀತಿ ಉಲ್ಟಾ ಮಾಡಿ ನಾವು ಬೋಂಡನ ಬಿಟ್ಕೊಂಡ್ರೆ ಅದು ಕ್ಲೀನಾಗಿ ಉಬ್ಬಿ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಈ ರೀತಿ ನಾವು ಉಲ್ಟಾ ಮಾಡಿ ಅದನ್ನು ಬಿಡಬೇಕು ಎಣ್ಣೆ ಒಳಗೆ. ಎಷ್ಟೋ ಟೇಸ್ಟಿಯಾಗಿ ಒಳಗೆ ಸ್ಮೂತಾಗಿ ಮತ್ತು ಹೊರಗಡೆ ಕ್ರಿಸ್ಪಿಯಾಗಿ ತುಂಬ ತಿನ್ನಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಇದನ್ನು ಸ್ನ್ಯಾಕ್ಸ್ ಟೈಮಲ್ಲೂ ಯೂಸ್ ಮಾಡ್ತಾರೆ, ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲೂ ಯೂಸ್ ಮಾಡ್ತಾರೆ. ಆದಷ್ಟು ಬಿಸಿ ಬಿಸಿ ಇರೋದನ್ನೇ ತಿಂದರೆ ನಮಗೆ ಒಳ್ಳೆ ಟೇಸ್ಟ್ ಸಿಗುತ್ತೆ ಇದು.
ಸೊ ತುಂಬ ಜನ ಬ್ರೇಕ್ಫಾಸ್ಟಿಗಾಗಲಿ ಇದನ್ನು ಯೂಸ್ ಮಾಡ್ತಾರೆ, ನಾನು ನೋಡ್ತಾ ಇರ್ಬೋದು. ಸೊ ನಾನು ಇದಕ್ಕೆ ಕಾಂಪ್ಲಿಮೆಂಟ್ರಿಯಾಗಿ ಕಾಯಿ ಚಟ್ನಿನ ಮಾಡಿದ್ದೆ. ನೀವು ನೋಡ್ತಾ ಇರ್ಬೋದು, ಬೋಂಡ ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ನಾವು ಅದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ನಾನು ಇದಕ್ಕೆ ಕಾಯಿ ಚಟ್ನಿನ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಕಾಯಿ ಚಟ್ನಿ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಇದು. ಸೊ ನಾನು ನಿಮಗೆ ಒಂದನ್ನು ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಆಗಿದೆ ಅಂತ. ಸೊ ಪ್ರೆಸ್ ಮಾಡಿದ ತಕ್ಷಣ ಹಂಗೆ ಸ್ಮೂತಾಗಿ ಪ್ರೆಸ್ ಆಗ್ತಾಯಿತ್ತು. ಮೇಲ್ಗಡೆ ಕ್ರಿಸ್ಪಿಯಾಗಿ, ಒಳಗೆ ಫುಲ್ ಸ್ಮೂತಾಗಿ ಕುಕ್ ಆಗಿತ್ತು. ಸೊ ಈ ರೀತಿ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗೋಸ್ಕರ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.